ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ನಿಮಗೆ ಪಂಚಕರ್ಮದ ಬಗ್ಗೆ ಒಂದು ಮಾಹಿತಿ ಕೊಡ್ತೇನೆ. ತುಂಬ ಜನ ಪೇಷಂಟ್ಸು OPDಗೆ ಬಂದವರು ಕೇಳ್ತಾ ಇರ್ತಾರೆ, ಸರ್ ನಾನು Panchakarma ಪಡ್ಕೊಳ್ಬೋದಾ, Panchakarma ಮಾಡಿಸ್ಕೋಬೋದಾ, ನನ್ನ ಮಗನಿಗೆ ಮಾಡಿಸ್ಬೋದಾ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಅದಕ್ಕಾಗಿ ಇವತ್ತು ನಾನು ನಿಮಗೆ ಪಂಚಕರ್ಮದ ಪ್ರಯೋಜನಗಳೇನು, ಯಾರ್ಯಾರು ಮಾಡ್ಕೋಬೋದು ಅಂತ ಹೇಳ್ತಾ ಬರ್ತೇನೆ. ಮತ್ತು ಕೆಲವೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ಗಳಿದೆ, ಅದ್ರ ಬಗ್ಗೆ ಕೂಡ ನಿಮಗೆ ನಂತರ ಮಾಹಿತಿಯನ್ನು ಕೊಡ್ತೇನೆ. ಆಯುರ್ವೇದದಲ್ಲಿ ಹೇಳ್ತಾರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ ಆತುರಸ್ಯ ವಿಕಾರ ಪ್ರಶಮನ ಅಂತ. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಾ ಅಂತಂದರೆ ನೀವು ಆಲ್ರೆಡಿ ಹೆಲ್ತಿಯಾಗಿದ್ದೀರಿ, ಅದನ್ನು ಹೇಗೆ ಮೇಂಟೈನ್ ಮಾಡ್ಕೋಬೇಕು ಅಂತ, to maintain the healthness of the healthy body. ಎರಡನೇ ಪಾಯಿಂಟ್ ಹೇಳಿರುವಂತಹದ್ದು ಆತುರಸ್ಯ ವಿಕಾರ ಪ್ರಶಮನ ಅಂತ. ಆತುರ ಅಂತಂದ್ರೆ ರೋಗಿ, ವಿಕಾರ ಅಂತಂದ್ರೆ ರೋಗ, ರೋಗಿಗಿರುವಂಥ ರೋಗವನ್ನು ವಾಸಿ ಮಾಡುವಂಥದ್ದು, to treat the disease cases. ಹೀಗೆ ಎರಡು ಮುಖ್ಯ ಉದ್ದೇಶದಿಂದ ಪಂಚಕರ್ಮವನ್ನು ಹೇಳಿರುವಂತಹದ್ದು. ಇಲ್ಲಿ ಆರೋಗ್ಯವಂತರು ತಗೋಬಹುದು ಪಂಚಕರ್ಮವನ್ನು, ರೋಗಿಗಳು ಕೂಡ ತಗೋಬಹುದು, ಇಬ್ಬರಿಗೂ ಕೂಡ ನಾವು ಪಂಚಕರ್ಮವನ್ನು ಕೊಡ್ಬೋದು. ನಿಮಗೆ ಇಮ್ಯುನಿಟಿ ಬಿಲ್ಡ್ ಆಗಲಿಕ್ಕೆ, ರೆಸಿಸ್ಟೆನ್ಸ್ ಪವರ್ ಹೆಚ್ಚಿಗೆ ಆಗಲಿಕ್ಕೆ ಕೂಡ ನಾವು ಪಂಚಕರ್ಮವನ್ನು ಕೊಡ್ಬೋದು. ಪಂಚಕರ್ಮದಲ್ಲಿ ಮುಖ್ಯವಾಗಿ 5 ಕರ್ಮವನ್ನು ಹೇಳ್ತಾರೆ: ವಮನ, ವಿರೇಚನ, ಬಸ್ತಿ, ನಸ್ಯ ಹಾಗೂ ರಕ್ತಮೋಕ್ಷಣ ಅಂತ. ವಮನ ಅಂತಂದ್ರೆ ವಾಂತಿ ಮಾಡಿಸುವಂಥದ್ದು, ವಾಮಿಟಿಂಗ್. ವಿರೇಚನ ಅಂತಂದ್ರೆ ಭೇದಿ ಮಾಡಿಸುವಂಥದ್ದು, ಪರ್ಗೇಷನ್. ಬಸ್ತಿ ಅಂತಂದ್ರೆ ಮೆಡಿಕೇಟೆಡ್ ಎನಿಮಾವನ್ನು ಕೊಡುವಂಥದ್ದು. ನಸ್ಯ ಅಂತಂದ್ರೆ ನೇಸಲ್ ಮೆಡಿಕೇಶನ್, ಮೂಗಿಗೆ ಔಷಧಿನ ಹಾಕುವಂಥದ್ದು, ಹಾಗೂ ರಕ್ತಮೋಕ್ಷಣ, ಬ್ಲಡ್ ಲೈಟಿಂಗ್ ಅನ್ನು ಹೇಳಿರುವಂಥದ್ದು. ಹೀಗೆ 5 ಮುಖ್ಯ ಪಂಚಕರ್ಮವನ್ನು ಹೇಳ್ತಾರೆ. ಅದರ ಜೊತೆಗೆ ತುಂಬ ಉಪಕರ್ಮಗಳನ್ನು ಕೂಡ ಹೇಳುವಂಥದ್ದು. ಶಿರೋಧಾರ, ಪಾದಭ್ಯಂಗ, ನಾಭಿಪಿಚು, ಶಿರೋಪಿಚು, ಅಕ್ಷಿತರ್ಪಣ, ಅಕ್ಷಿಪಿಚು, ಅಕ್ಷಿಪರಿಷೇಕ, ಕಟಿಬಸ್ತಿ, ಗ್ರೀವಬಸ್ತಿ, ರದ್ಬಸ್ತಿ, ಹೀಗೆ ತುಂಬ ಚಿಕಿತ್ಸೆಗಳು ಪಂಚಕರ್ಮದಲ್ಲಿ ಹೇಳಿರುವಂಥದ್ದು, ಉಪಕರ್ಮವಾಗಿ ಹೇಳಿರುವಂಥದ್ದು. ಹಾಗಿದ್ರೆ ಒಂದು ಹೆಲ್ತಿ ಪರ್ಸನ್ ಯಾವುದ್ರ ಬಗ್ಗೆ ಪಂಚಕರ್ಮವನ್ನು ಮಾಡ್ಕೋಬಹುದು? ಮೊದಲನೇ ಪಾಯಿಂಟ್ ಅಂತಂದರೆ ಇಮ್ಯುನಿಟಿಯನ್ನು ಬಿಲ್ಡ್ ಮಾಡಲಿಕ್ಕೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ, ಇದು ಒಂದನೇ ಪಾಯಿಂಟ್. ಎರಡನೇದು ಅಂತಂದರೆ ಎಷ್ಟೋ ಸಮಸ್ಯೆಗಳು ಇವತ್ತಿನ ದಿನ ತುಂಬ ಯಂಗ್ ಜನ್ರೇಷನ್ಗೆ ಕಾಡ್ತಾ ಇರುವಂಥದ್ದು, ಪ್ಯಾರಲಿಸಿಸ್ ಆಗುವಂಥದ್ದು, ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಕ್ಯಾನ್ಸರ್ ಸಂಬಂಧಪಟ್ಟಂಥ ಸಮಸ್ಯೆಗಳು, ಫ್ಯಾಟಿ ಲಿವರು, ಡೈಜೆಷನ್ ಪ್ರಾಬ್ಲಮ್ ಆಗುವಂಥದ್ದು, ತುಂಬ ಅರ್ಲಿ ಡಯಾಬಿಟಿಸ್ ಬರುವಂಥದ್ದು, ಇವೆಲ್ಲವೂ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದೆ. PCOD ಸಮಸ್ಯೆ ಅಂತೂ ಎಲ್ಲಿಲ್ಲದಂತೆ ಕಾಡ್ತಾ ಇದೆ ಲೇಡೀಸಲ್ಲಿ. ತಿಂಗಳ ತಿಂಗಳ ಸರಿಯಾಗಿ ಮುಟ್ಟಾಗದೇ ಇರುವಂತಹದ್ದು, ಆದರೂ ಕೂಡ ಹೆವಿ ಮೆನ್ಸಸ್ ಆಗುವಂಥದ್ದು, ಫರ್ಟಿಲಿಟಿ ರೇಟ್ ಕಡಿಮೆ ಆಗ್ತಾ ಇದೆ. ಇವೆಲ್ಲದನ್ನು ಸರಿ ಮಾಡಬೇಕು ಅಂತಂದರೆ ನೀವು ಪಂಚಕರ್ಮನ ಮಾಡಿಸ್ಕೊಳ್ಬೇಕು. ಪಂಚಕರ್ಮನ ವರ್ಷ ವರ್ಷ ಮಾಡಿಸ್ಕೊಂಡಿದ್ದೆ ಹೌದಾದರೆ ಇವೆಲ್ಲದನ್ನು ಕೂಡ ಪ್ರಿವೆಂಟ್ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇದೆ. ನೀವು ಹೆಲ್ತಿಯಾಗಿ ಆರೋಗ್ಯದಿಂದ ಅನಾರೋಗ್ಯದಿಂದ ಬಳಲದೆ ಬದುಕಬೇಕು ಹೇಳಾದರೆ ವರ್ಷಕ್ಕೆ ಒಂದ್ಸಲ ಬಾಡಿಯನ್ನು ಡಿಟಾಕ್ಸಿಫಿಕೇಷನ್ ಮಾಡ್ಕೋಬೇಕು. ಅದಕ್ಕಾಗಿ ಹಳೆ ಕಾಲದಲ್ಲಿ ವರ್ಷಕ್ಕೆ ಒಂದ್ಸಲ, ಪ್ರತಿ ಸಂವತ್ಸರಕ್ಕೆ ಒಂದು ಬಾರಿ ಶೋಧನ ಕ್ರಿಯೆಯನ್ನು ಮಾಡ್ಕೊಳ್ತಿದ್ರು. ಹೀಗೆ ಮಾಡ್ಕೊಳ್ಳೋದ್ರಿಂದ ನಾವು ಹೆಲ್ತಿಯಾಗಿ ಲೈಫ್ ಲೀಡನ್ನು ಮಾಡ್ಬೋದು. ಇಲ್ಲ ಅಂತಂದ್ರೆ ನಾವು ಪದೇ ಪದೇ ರೋಗದಿಂದ ಬಳಲಬೇಕಾಗತ್ತೆ. ನಾವು ಹೆಲ್ತಿಯಾಗಿದ್ದರೆ ನಾವು ಎಕ್ಸ್ಟ್ರಾ ವರ್ಕನ್ನು ಮಾಡ್ಬೋದು. ಇದು ಪ್ಲಸ್ ಪಾಯಿಂಟು. ಯಾಕೆ ಹೇಳ್ತಾರೆ, ಸರ್ವಮನ್ಯಂ ಪರಿತ್ಯಜ್ಯ ಶರೀರ ಮನುಪಾಲಯತ್ತಂತ. ಶರೀರ ಮಾಧ್ಯಮ ಕುಲಧರ್ಮ ಸಾಧನ. ಎಲ್ಲದಕ್ಕೂ ಕೂಡ ನಮ್ಮ ದೇಹ ಸರಿ ಇದ್ದರೆ ಅಲ್ವಾ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುವಂತಹದ್ದು. ಅದಕ್ಕಾಗಿ ನಾವು ನಮ್ಮ ದೇಹದ ರಕ್ಷಣೆಯನ್ನೇ ಮಾಡ್ಕೊಳ್ಬೇಕು, ಆರೋಗ್ಯವನ್ನು ಗಳಿಸ್ಕೋಬೇಕು. ತುಂಬ ಜನ ಆರಾಮಿಲ್ದಿದ್ದಾಗ ಆಸ್ಪತ್ರೆಗೆ ಬರ್ತಾರೆ, ಅದು ಒಂದು. ಇನ್ನೊಂದು, ನಾವು ನಮ್ಮ ದೇಹವನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಇಮ್ಯುನಿಟಿಯನ್ನು ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಅದಕ್ಕೂ ಕೂಡ ನೀವು ವೈದ್ಯರನ್ನ ಸಂಪರ್ಸ್ಕೋಬೇಕು. ಹಳೆಗಾಲದಲ್ಲಿ ಇದ್ರ ಬಗ್ಗೆ ತುಂಬ ಒತ್ತನ್ನು ಕೊಡ್ತಿದ್ರು, ತುಂಬ ಇಂಪಾರ್ಟೆನ್ಸನ್ನು ಕೊಟ್ಟು ರೋಗವನ್ನು ಬರ್ದಿದ್ದಂಗೆ ತಡೆಗಟ್ಟಲಿಕ್ಕೆ ಕ್ರಮಗಳನ್ನು ಕೈಗೊಳ್ತಿದ್ರು. ಆದರೆ ಈಗೀಗ ಏನಾಗ್ತಾ ಇದೆ ಅಂತಂದರೆ, ಈಗ ತೊಂದರೆ ಇಲ್ಲ ಬಿಡು, ಈಗ ಯಾಕೆ ಡಾಕ್ಟರ್ ಹತ್ರ ಹೋಗಬೇಕು, ಆರಾಮಿಲ್ದಿದ್ಮೇಲೆ ಹೋದ್ರೆ ಆಯ್ತು ಅಂತ. ಆದರೆ ಆಯುರ್ವೇದದಲ್ಲಿ ಹೇಳಿರುವಂಥದ್ದು ಹೇಗೆ ಅಂತಂದರೆ, prevention is better than cure, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣೆ, ಇದ್ರ ಬಗ್ಗೆ ತುಂಬ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ರು. ನಾವು ನಮ್ಮ Panchakarma ಆಸ್ಪತ್ರೆಯಲ್ಲಿ ಸಸ್ಯ ಸಂಜೀವನಿಯಲ್ಲಿ ಶೋಧನ ಕ್ರಿಯೆಯನ್ನು ತುಂಬ ಮಾಡ್ತಾ ಇರ್ತೇವೆ. ಸ್ಕಿನ್ ಡಿಸೀಸಿಗೂ ಮಾಡ್ತೇವೆ, ಕಾಲು ನೋವಿಗೂ ಮಾಡ್ತೇವೆ, ಬೆನ್ನು ನೋವಿಗೂ ಮಾಡ್ತೇವೆ. ಲಾಸ್ಟ್ ಟೈಮು ಕ್ಯಾನ್ಸರ್ ಸಂಬಂಧ ಸಮಸ್ಯೆಗಳಿಗೂ ಕೂಡ ನಾವು ಶೋಧನ ಕ್ರಿಯೆಗಳನ್ನು ಮಾಡಿದ್ವಿ, ವಿರೇಚನವನ್ನು ಮಾಡಿದ್ವಿ. ಅದ್ಭುತ ರಿಸಲ್ಟ್ ಬಂದಿತ್ತು. ಆ ಒಂದು ಮಾಸ್ ಸೈಜ್ ಕೂಡ ಚಿಕ್ಕದಾಗ್ತಾ ಇತ್ತು. ನಾವು ಡಾಕ್ಯುಮೆಂಟೇಷನ್ ಕೂಡ ಮಾಡ್ಕೊಳ್ತಾ ಇದ್ವಿ. ಪ್ರೋಸ್ಟೇಟ್ ಸೈಜ್ ಕೂಡ ಕಡಿಮೆ ಆಗ್ತಾ ಇದೆ, ಬ್ರೆಸ್ಟ್ ಕ್ಯಾನ್ಸರ್ಲಿರುವಂಥ ಗಡ್ಡೆ ಸೈಜ್ ಕೂಡ ಚಿಕ್ಕದಾಗ್ತಾ ಇದೆ. ಸೊ ಹೀಗೆ ನಾವು ಕ್ಯಾನ್ಸರ್ ಚಿಕಿತ್ಸೆಯಲ್ಲೂ ಕೂಡ ನಾವು ಪಂಚಕರ್ಮನ ಮಾಡ್ಬೋದು, ವಿರೇಚನವನ್ನು ಮಾಡ್ಬೋದು. ಬ್ರೈನ್ ಟ್ಯೂಮರ್ ಸೈಜ್ ಚಿಕ್ಕದಾಗತ್ತೆ, ಬ್ರೆಸ್ಟ್ ಕ್ಯಾನ್ಸರ್ ಇರುವಂಥ ಒಂದು ಮಾಸ್ ಸೈಜ್ ಚಿಕ್ಕದಾಗತ್ತೆ, ಪ್ರೋಸ್ಟೇಟ್ ಸೈಜ್ ಕೂಡ ಚಿಕ್ಕದಾಗತ್ತೆ. PSA 100 ಮೇಲಿರುವಂಥದ್ದು 50ಕ್ಕಿಂತ ಕೆಳಗಡೆ ಬಂದಿರುವಂಥದ್ದು ಡಾಕ್ಯುಮೆಂಟೇಷನ್ ಮಾಡ್ತಾ ಇದ್ದೀವಿ ನಾವು. ಈ ಒಂದು ಅದ್ಭುತ ರಿಸಲ್ಟ್ ನಾವು ಪಂಚಕರ್ಮದಲ್ಲಿ ಕೊಡಲಿಕ್ಕೆ ಸಾಧ್ಯ ಇದೆ. ಕ್ಯಾನ್ಸರ್ನಂಥ ಮಹಾಮಾರಿಯನ್ನು ಕೂಡ ನಾವು ಪಂಚಕರ್ಮದಿಂದ, ವಿರೇಚನದಿಂದ, ಬಸ್ತಿ ಚಿಕಿತ್ಸೆಯಿಂದ ಕ್ಯೂರ್ ಮಾಡಬಹುದು. ಇಲ್ಲಿ ಒಂದೇ ಗಿಡಗಳಿಂದ ಕೂಡ ಮಾಡಬಹುದು, ಕಾಂಬಿನೇಷನ್ ಮಾಡಿ ಚಿಕಿತ್ಸೆ ಮೂಲಕ ಕೂಡ ಮಾಡ್ಬೋದು. ಹೀಗೆ ನಾವು ಎರಡು ರೀತಿಯಿಂದ ಕ್ಯಾನ್ಸರ್ನಂಥ ಮಹಾಮಾರಿಯನ್ನು ಕೂಡ ಒದ್ದೋಡಿಸ್ಲಿಕ್ಕೆ ಸಾಧ್ಯ ಉಂಟು. ನೀವು ಲಾಸ್ಟ್ ಸ್ಟೇಜಲ್ಲಿ ಬಂದ್ಕೊಂಡು ನನಗೆ ಪಂಚಕರ್ಮವನ್ನು ಮಾಡಿ ವಿರೇಚನ ಮಾಡಿ ಕ್ಯೂರ್ ಮಾಡಿಕೊಡಿ ಅಂತಂದರೆ ಅದು ಕಷ್ಟ ಸಾಧ್ಯ ಆಗ್ಬೋದು. ಫಸ್ಟ್ ಆ್ಯಂಡ್ ಸೆಕೆಂಡ್ ಸ್ಟೇಜಲ್ಲಿ ನಾವು ಈಸಿಲಿ ಆ ಒಂದು ಮಹಾಮಾರಿಯನ್ನು ಹಿಮ್ಮೆಟ್ಟಿಸ್ಲಿಕ್ಕೆ ಸಾಧ್ಯ ಉಂಟು. ಅದರ ಹೊರತಾಗಿ ಫ್ಯಾಟಿ ಲಿವರ್ ಸಮಸ್ಯೆ ಇರ್ಬೋದು, ಸ್ಟಾರ್ಟಿಂಗಲ್ಲಿರುವಂಥ ಡಯಾಬಿಟಿಸ್, ನಾವು ಶೋಧನೆ ಕ್ರಿಯೆಯನ್ನು ಮಾಡಿ ಎಷ್ಟೋ ಡಯಾಬಿಟಿಸ್ ರಿವರ್ಸಲ್ ಕ್ಯಾಂಪ್ಗಳನ್ನು ಮಾಡಿದ್ದೇವೆ, ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮನ್ನು ಮಾಡಿದ್ದೇವೆ. ಹೀಗೆ ಪಂಚಕರ್ಮವನ್ನು ಮಾಡೋದ್ರಿಂದ ಡಯಾಬಿಟಿಸ್ನ ಕೂಡ ರಿವರ್ಸ್ ಮಾಡ್ಬೋದು. ಎಷ್ಟೋ ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ನೀ ರಿಪ್ಲೇಸ್ಮೆಂಟ್ವರೆಗೆ ಹೋಗಿರುತ್ತೆ. ತುಂಬ ಡಿಜನ್ರೇಷನ್ ಆಗಿ ಆಸ್ಟಿಯೋಫೈಟ್ ಜನ್ರೇಷನ್ ಆದಾಗ ನಾವು ತಿರ್ಗಾ ನಾರ್ಮಲ್ ಕಂಡೀಷನ್ ತರಲಿಕ್ಕೆ ಕಷ್ಟ ಆಗ್ಬೋದು. ಆದರೆ ಬಿಗಿನಿಂಗಲ್ಲೇ ಬಂದದ್ದೇ ಹೋದಾದರೆ ನಾವು ನಮ್ಮ ಜಾಯಿಂಟನ್ನು ಸ್ಟ್ರೆಂಥನಿಂಗ್ ಮಾಡಿ ಕಟಿ ಬಸ್ತಿ, ಗ್ರೀವ ಬಸ್ತಿ, ಜಾನು ಬಸ್ತಿ ಹಾಗೂ ಅಭ್ಯಂತರವಾಗಿ ಕೊಡುವಂಥ ಯೋಗ ಬಸ್ತಿ, ಕರ್ಮ ಬಸ್ತಿ ಹಾಗೂ ಕಾಲಬಸ್ತಿಯ ಮೂಲಕ ನಿಮಗಿರುವಂಥ ಸಮಸ್ಯೆನೇ ರಿವರ್ಸಲ್ ಮಾಡಿ ಕೊಡ್ಬೋದು. ನೀವು ಮೊದಲು ಹೇಗಿದ್ರ ಮುಂಚಿನ ಥರನೇ ಮಾಡಿಕೊಡ್ಬೋದು. ಇಂಥ ಒಂದು ಅದ್ಭುತ ರಿಸಲ್ಟ್ ಕೊಡಲಿಕ್ಕೆ ಪಂಚಕರ್ಮದಿಂದ ಸಾಧ್ಯ ಇದೆ. ಈಗ ಏನಾಗ್ಬಿಟ್ಟಿದೆ ಅಂತಂದರೆ, ಜೆನ್ಯೂನ್ ಆಗಿ ಪ್ರಾಕ್ಟೀಸ್ ಮಾಡುವಂಥ ವೈದ್ಯರ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ. ಅವರ ಸಮಸ್ಯೆ ಅಂತ ಅಲ್ಲ ಅದು, ಅವರಿಗೆ ಒಳ್ಳೆ ರೀತಿಯ ಗಿಡಗಳು ಸಿಗ್ತಾ ಇಲ್ಲ, ಆ ಕ್ವಾಲಿಟಿ ಹರ್ಬ್ಸ್ ಸಿಗ್ತಾ ಇಲ್ಲ, ಫ್ರೆಶ್ ಹರ್ಬ್ಸ್ ಸಿಗ್ತಾ ಇಲ್ಲ. ಇನ್ನೊಂದು ಕಂಪನಿಗಳನ್ನು ನಂಬಿ ಅವರು ಪ್ರಿಸ್ಕ್ರೈಬ್ ಮಾಡಬೇಕಾಗಿರುತ್ತೆ. ಪುರಾತನ ಕಾಲದಲ್ಲಿ, ಹಳೆ ಕಾಲದಲ್ಲಿ ಹೇಗೆ ಮಾಡ್ತಿದ್ರು ಅಂತಂದರೆ, ವೈದ್ಯರು ಅಂತ ಇರ್ತಿದ್ರು, ಆಗಿಂದಾಗಿ ಔಷಧಿನ ಸಿದ್ಧ ಮಾಡಿ ಕೊಡ್ತಿದ್ರು. ನಿಮ್ಮ ತಂದೆ ತಾಯಿಗಳಿಗೆ ಅಥವಾ ಅಜ್ಜಂದಿರಿಗೆ ಕೇಳಿ ನೋಡಿ, ಮುಂಚೆ ಆಸ್ಪತ್ರೆಗೆ ಹೋಗಿ ಔಷಧಿ ಕುಡಿದು ಬರೋದಾಗಿತ್ತು, ರೆಡಿಯಾಗಿ ಬಾಟಲಲ್ಲಿ ಬರೋದಿಲ್ಲ ಆಗಿತ್ತು. ಅವ್ರು ರೆಡಿ ಮಾಡಿ ಇಟ್ಟಿರ್ತಿದ್ರು, ಒಂದು ಡೋಸನ್ನು ಕುಡ್ಕೊಂಡು ಬರೋದಾಗಿತ್ತು. ಈ ರೀತಿಯ ಒಂದು ಪ್ರಾಕ್ಟೀಸ್ ಇತ್ತು. ಸೀಸದ ಬಾಟ್ಲಿ ಆಗಿತ್ತು, ಗ್ಲಾಸ್ ಬಾಟ್ಲಿ ಹಿಡ್ಕೊಂಡು ಹೋಗಬೇಕಿತ್ತು, ಅದಕ್ಕೆ ಹಾಕ್ಕೊಡ್ತಿದ್ರು, ನಾಳೆ ಒಂದು ಡೋಸ್ ಏನು ತಗೊಂಡ್ಬಿಡು ಹೇಳಿ. ಈ ರೀತಿಯ ಪ್ರಾಕ್ಟೀಸ್ ಇತ್ತು ಮುಂಚಿನ ಕಾಲದಲ್ಲಿ. ಆದಷ್ಟು ಬೇಗ ನಿಮ್ಗೆ ರಿಸಲ್ಟ್ ಸಿಗ್ತಿತ್ತು, ಫ್ರೆಶ್ ಆಗಿ ಗಿಡಗಳಿರ್ತಿತ್ತು. ಆದರೆ ಈಗಿನ ಬ್ಯುಸಿ ಒಂದು ಲೈಫಲ್ಲಿ ಇದನ್ನೆಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಆದ್ದರಿಂದ ನಿಮಗೆ ತುಂಬ ಫಾರ್ಮಸಿ ಕಂಪ್ನಿಗಳಿವೆ, ಅವರು ರೆಡಿ ಮಾಡಿ ಬಾಟ್ಲ್ ಪ್ಯಾಕಿಂಗೆಲ್ಲ, ಡಬ್ಬಲ್ ಪ್ಯಾಕಿಂಗೆಲ್ಲ ಬರುತ್ತೆ. ಕೆಲವೊಬ್ಬರು ಒಳ್ಳೆ ಕ್ವಾಲಿಟಿಯ ಮೆಡಿಸಿನ್ನ ಕೊಡ್ತಾರೆ, ಕೆಲವೊಬ್ಬರ ಹತ್ರ ಕೊಡಲಿಕ್ಕೆ ಸಾಕಾಗೋದಿಲ್ಲ, ಆ ಒಂದು ರಿಕ್ವೈರ್ಮೆಂಟನ್ನು ಫುಲ್ಫಿಲ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಈಗ ನಮ್ಮದು ಒಂದು 10-15 ಎಕರೆ ಗಾರ್ಡನ್ ಇದೆ, ನಮಗೆ ಸಾಕಾಗ್ತಾ ಇಲ್ಲ, ಇನ್ನು ಸಾವಿರಾರು ಜನಕ್ಕೆ ಹೇಗೆ ಕೊಡೋದು? ಅದಕ್ಕಾಗಿ ನಾವೀಗ ನಮ್ಮ ಗಾರ್ಡನನ್ನು ಎಕ್ಸ್ಟೆಂಡ್ ಮಾಡ್ತಾ ಇದ್ದೇವೆ, ಬೇರೆ ಬೇರೆ ಕಡೆಯಲ್ಲಿ ಗಿಡಗಳನ್ನು ಹಾಕ್ತಾ ಇದ್ದೇವೆ, ವರ್ಟಿಕಲ್ ಕಲ್ಟಿವೇಷನನ್ನು ಮಾಡ್ತಾ ಇದ್ದೇವೆ, ಪಾಲಿ ಹೌಸಲ್ಲಿ ಔಷಧಿ ಗಿಡಗಳನ್ನ ಬೆಳೀತಾ ಇದ್ದೇವೆ. ತರಕಾರಿ ಜೊತೆಗೆ ನಮ್ಮ ಪಾಲಿ ಹೌಸ್ ನೀವು ಬಂದು ನೋಡಿದ್ರೆ ತುಂಬ ಔಷಧಿ ಗಿಡಗಳಿದೆ ಪಾಲಿ ಹೌಸ್ನಲ್ಲಿ. ಎಲ್ಲ ಕಡೆಯೂ ಕೂಡ ನಾವು ಔಷಧಿ ಗಿಡಗಳನ್ನ ಬೆಳೆಸ್ತಾ ಇದ್ದೇವೆ, ನೆಟ್ ಹೌಸ್ ಮಾಡಿ ಕೂಡ ಗಿಡಗಳನ್ನ ಬೆಳೆಸ್ತಾ ಇದ್ದೇವೆ. ಹೀಗೆ ನಾವು ಗಿಡಗಳನ್ನು ತುಂಬ ಬೆಳೆಸ್ಕೊಂಡ್ರೆ ನಾವು ಬೆಸ್ಟ್ ರಿಸಲ್ಟ್ ಕೊಡಲಿಕ್ಕೆ ಸಾಧ್ಯ ಇದೆ. ಪಂಚಕರ್ಮದಿಂದ ಮ್ಯಾಜಿಕ್ಕನ್ನು ತೋರಿಸಲಿಕ್ಕೆ ಸಾಧ್ಯ ಇದೆ. ನಮಗೆ ಬೇಕಾಗಿರುವಂಥ ತೈಲಗಳಿರ್ಬೋದು, ಮೆಡಿಕೇಟೆಡ್ ಘೀ ಇರ್ಬೋದು, ತುಪ್ಪ ಇರ್ಬೋದು, ಕ್ವಾತ ಚೂರ್ಣಗಳಿರ್ಬೋದು, ಇವೆಲ್ಲದನ್ನು ಕೂಡ ನಾವು ಎಷ್ಟು ಫ್ರೆಶ್ ಆಗಿ ಉಪಯೋಗಿಸ್ತೇವೆ ಆವಾಗ ನಮಗೆ ಬೆಸ್ಟ್ ರಿಸಲ್ಟ್ ಕೊಡಲಿಕ್ಕೆ ಸಾಧ್ಯ ಇದೆ. ಹಾಗೂ ಎಷ್ಟೋ ಮಹಾಮಾರಿಯನ್ನು ಹಿಮ್ಮೆಟ್ಟಿಸ್ಲಿಕ್ಕೆ ಸಾಧ್ಯ ಉಂಟು. ಅದು ಕ್ಯಾನ್ಸರ್ ಇರ್ಬೋದು, ಅಥವಾ ಡಯಾಬಿಟಿಸ್ ಇರ್ಬೋದು, BP ಇರ್ಬೋದು, ಹಾರ್ಟ್ ಅಟ್ಯಾಕ್ನಂಥ ಕೇಸಸ್ಗಳಿರ್ಬೋದು, ಪ್ಯಾರಾಲಿಸಿಸ್ ಅಂತ ಕೇಸಸ್ ಇರ್ಬೋದು. ನಾವಂತೂ ತುಂಬ ಕೇಸಸ್ಗಳಿಗೆ ಕಂಪ್ಲೀಟಾಗಿ ಕ್ಯೂರ್ ಮಾಡಿ ಪೇಷಂಟ್ ನಡೆದು ಮನೆಗೆ ಕಳಿಸಿದ್ದೀವಿ ಪ್ಯಾರಾಲಿಸಿಸ್ನಲ್ಲಿ. ಆದರೆ ಅದು ಯಾವ ಮಟ್ಟಿಗೆ ಅವರಿಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿದೆ ಹೇಳೋದು ಮುಖ್ಯ. ಮತ್ತು ಅದು ಒಂದೇ ಸಮಸ್ಯೆ ಇದೆಯಾ, ಬೇರೆ ಅನುಬಂಧ ರೋಗಗಳಿದೆಯಾ, ಇವೆಲ್ಲವನ್ನೂ ಕೂಡ ನೋಡ್ಕೊಳ್ಬೇಕು. ಕೆಲವೊಬ್ಬರಿಗೆ ಪ್ಯಾರಾಲಿಸಿಸ್ಸು ಆಗಿರುತ್ತೆ, ಡಯಾಬಿಟಿಸು ಇರುತ್ತೆ, BPನೂ ಇರುತ್ತೆ, ಪಾರ್ಕಿನ್ಸನಿಸಮ್ ಕೂಡ ಸೇರ್ಕೊಂಡಿರುತ್ತೆ, ಕೈ ನಡುಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ಎಪಿಲೆಪ್ಟಿಕ್ ಅಟ್ಯಾಕ್ ಬರ್ತಾ ಇರುತ್ತೆ, ಅಪಸ್ಮಾರನ ಕೂಡ ಬಳಲ್ತಾ ಇರುತ್ತೆ. ಹೀಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ್ಕೊಂಡಿದ್ದಾಗ ಅದನ್ನು ಕ್ಯೂರ್ ಮಾಡಲಿಕ್ಕೆ ಸಮಯಗಳು ಹೆಚ್ಚಿಗೆ ಬೇಕಾಗತ್ತೆ.
ಹೀಗೆ ನಿಮ್ಮ ನಿಮ್ಮ ಸಮಸ್ಯೆಗಳು ನೋಡಿಕೊಂಡು ನಾವು ಇಲ್ಲಿ Panchakarma ಚಿಕಿತ್ಸೆಯನ್ನು ಮಾಡುವಂಥದ್ದು. ಒಂದು, ಬಂದಿರುವಂಥ ರೋಗವನ್ನು ಕ್ಯೂರ್ ಮಾಡಲಿಕ್ಕೆ ಹಾಗೂ ರೋಗ ಬರದಿದ್ದರೆ ತಡೆಗಟ್ಟಲಿಕ್ಕೆ. ಈಗ ಕೆಲವೊಂದು ಸಮಸ್ಯೆಗಳು ಫ್ಯಾಮಿಲಿಯಲ್ಲಿ ರನ್ ಆಗ್ತಾ ಇರುತ್ತೆ. ನನ್ನ ಅಜ್ಜನಿಗಿತ್ತು, ನನ್ನ ತಂದೆಗಿದೆ, ನನಗೂ ಬರ್ಬೋದು ಅಂತ ತುಂಬ ಜನ ವರಿ ಮಾಡ್ಕೊಳ್ತಾ ಇರ್ತಾರೆ. ಅಂಥವರಿಗೆ ಪಂಚಕರ್ಮನ ಮಾಡಿಕೊಂಡ್ರೆ 100% ನಾವು ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯ ಉಂಟು. ನಾವು ತುಂಬ ಜನರಿಗೆ ಮಾಡಿದ್ದೇವೆ, ನಿಮಗೂ ಕೂಡ ಮಾಡಲಿಕ್ಕೆ ಸಾಧ್ಯ ಉಂಟು. ಈ ಒಂದು ಪಂಚಕರ್ಮದ ಪ್ರಯೋಜನ ಪಡ್ಕೊಂಡು ನಿಮಗಿರುವ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿ ಹಾಗೂ ಸಮಸ್ಯೆ ಬರದಿದ್ದಂಗೆ ತಡೆಗಟ್ಟುಕೊಳ್ಳಿ. ನಮಸ್ಕಾರ.